ನಾನು ಇವತ್ತವರೆಗೂ ಸಿದ್ದರಾಮಯ್ಯ ಸಾಹೇಬ್ರಿಗೂ ಭೇಟಿ ಆಗಿಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ನನಗೆ ಟಿಕೆಟ್ ಕೊಡಿ ಅಂತ ನಾನು ಯಾರಿಗೂ ಭೇಟಿಯಾಗಿಲ್ಲ. ಯಾಕೆ ಅಂದರೆ ನನಗೆ ನಾನು ಕೇಪಬಲ್ ಇದ್ದರೆ ನನಗೆ ಕರೆದು ಟಿಕೆಟ್ ಕೊಡಲಿ, ನಾನು ಗೆದ್ದು ಬರ್ತೀನಂತ ನಾನು ಇದು ಮಾಡ್ಕೊಂಡಿದ್ದೀನಿ. ನಾನು ಯಾರ ಹತ್ರನೂ ಮೂರು ತಿಂಗಳಿಂದ ಯಾರಿಗೂ ಭೇಟಿ ಮಾಡೋಕ್ಕೆ ಹೋಗಿಲ್ಲ, ಯಾರ ಹತ್ರನೂ ಟಿಕೆಟು ಕೇಳಲಿಲ್ಲ. ಯಾಕಂದರೆ ಅದು ಸುಳ್ಳಾಗಬಾರ್ದು. ನಾನು ಯಾರ ಹತ್ರನೂ ಟಿಕೆಟ್ ಕೇಳಲಿಲ್ಲ. ನಾನು ಓನು ಹಾಗೆ ಇವತ್ತು ನನಗೆ ಭರವಸೆ ಇದೆ, ಕಾಂಗ್ರೆಸ್ ಪಾರ್ಟಿಯಿಂದ ನನಗೆ ಟಿಕೆಟ್ ಕೊಡ್ತಾರೆ, ನನಗೆ ಬ್ಯಾಂಗ್ಳೂರು ಸೆಂಟ್ರಲ್ ಕೊಡ್ತಾರೆ, ನಾನು ಗೆದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ವಿಶ್ವಾಸ ಇದೆ. ಅದು ಲಾಸ್ಟ್ ಟೈಮ್ ಆಗಿದ್ದು ತಪ್ಪು. ಈಗ ದಯವಿಟ್ಟು ದಯವಿಟ್ಟು ಮಾಡಬೇಡಿ. I am ನಾನು ಒಂದು ಕೇಪಬಲ್ ಒಂದು ಕ್ಯಾಂಡಿಡೇಟ್ ಆಗಿದ್ದೀನಿ. ನಾನು ಇಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ, ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಜನಗಳ ಸೇವೆ ಮಾಡಬೇಕು ನನ್ನ ಕನಸಿದೆ. ನನ್ನ ಅಕ್ಕ ತಂಗಿಗಳಿಗೆ, ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಮನೆಗಳು ಕಟ್ಟಿಕೊಡಬೇಕು, ಏರಿಯಾ ಸಿಂಗಾಪುರ್ ಸಿಟಿ ಥರ ಇರಬೇಕು, ಅದರಲ್ಲಿ ಸರ್ಕಾರದ್ದು ಹೆಲ್ಪ್ ತಗೋಬೇಕು. ನಂದು ಸ್ವಲ್ಪ ದುಡ್ಡುಗಳಿರುತ್ತೆ, ನನ್ನ ದುಡ್ಡು ಸ್ವಲ್ಪ ಖರ್ಚು ಮಾಡ್ತೀನಿ. ಅವ್ರಿಗೆಲ್ಲ ಏನಾದರೂ ಒಂದು ಮನೆಗಳು, ಶೀಟ್ ಮನೆ ಒಂದು ಕಾಣಬಾರ್ದು, ಜೋಪಡಿಗಳು ಒಂದು ಕಾಣಬಾರ್ದು, ಸ್ಲಮ್ ಒಂದು ಇರಬಾರ್ದು, ಆ ಥರ ಒಂದು ಕನಸಿದೆ. ಏನೋ ನನಗೂ ದೇವರು ಕೊಟ್ಟಿದ್ದಾನೆ, ನನ್ನ ಕೈಯಿಂದ ಆಗೋದು ನಾನು ಸಹಾಯ ಮಾಡ್ತೀನಿ. ನನ್ನ ಜೊತೆಗೆ ಈ ಸೇವೆ ಮಾಡೋಕ್ಕೆ ನನಗೆ ಪವರ್ ಬೇಕಾಗಿದೆ. ಆ ಪವರ್ಗೋಸ್ಕರ ನಾನು ಇಲ್ಲಿ ಕೇಳ್ತಾ ಇದ್ದೀನಿ. ಆ ಪವರ್ ಇದ್ದರೆ ನಾನು ಏನು ನುಗ್ಗಿ ಕೆಲಸ ಮಾಡ್ಬೋದು. ಇಲ್ಲ ಅಂದರೆ ಇವಾಗ ನೋಡಿ, ಇನ್ಕಮ್ ಟ್ಯಾಕ್ಸಿಂದ ನನಗೆ ಎನ್ಕ್ವೈರಿ, ಇ ಡಿಯಿಂದ ಎನ್ಕ್ವೈರಿ, ಏನು ಮಕ್ಕಳಿಗೆ ಸಹಾಯ ಮಾಡಿದ್ದೀನಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಮನೆಗಳು ಕಟ್ಕೊಟ್ಟಿದ್ದೀನಿ, ಬಟ್ಟೆ ಕೊಟ್ಟಿದ್ದೀನಿ, ಸ್ಯಾಡಿಗಳು ಕೊಟ್ಟಿದ್ದೀನಿ, ಇದೆಲ್ಲ ಕೊಟ್ಟಿದ್ದೀನಿ ಅಂತೇಳ್ಬಿಟ್ಟು ನನ್ನ ಮೇಲೆ ಎಲ್ಲ ಎನ್ಕ್ವೈರಿಗಳು ನಡೀತದೆ. ಹನ್ನೊಂದು ಕೇಸ್ ರಿಜಿಸ್ಟರ್ ಆಗಿದೆ.